ಇದ್ರೂ ಕೂಡ ನನಗಿನ್ನೂ ನೆನಪಿದೆ, ಸಚಿವನಾಗಿದ್ದಾಗ 22ರಲ್ಲಿ ಮಳೆ ಬೀಳ್ತಾ ಇತ್ತು. ಅವತ್ತು ಕೂಡ ಪುನೀತ್ ರವರ ಪುಷ್ಪ ನಮನ ಕನ್ನಡ ರಾಜ್ಯೋತ್ಸವ ಮಳೆಯಲ್ಲಿ ಕೂಡ ದಾವಣಗೆರೆಯಿಂದ ನೇರವಾಗಿ ಅವತ್ತು ಬಹಳ ತಡರಾತ್ರಿ ಆಗಿತ್ತು. ಆದರೂ ಕೂಡ ನಾನು ಇಲ್ಲಿಗೆ ಸುಮಾರು 12, 12:30ಗೆ ಬಂದಿದ್ದೆ ಅಂತ ಕಾಣುತ್ತೆ. ಇವತ್ತು ಶ್ರೀಧರ್ ಅವರು ಈ ಗ್ರಾಮದ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನನ್ನ ಆತ್ಮೀಯರು, ನಮ್ಮ ಪಕ್ಷದ ಹಿರಿಯ ನಾಯಕರು ಆಗಿರ್ತಕ್ಕಂಥ ಕೃಷ್ಣಮೂರ್ತಿಯವರೇ, ನಗರಸಭಾ ನಮಗೆ ಹಬ್ಬ ಏನ್ ನವೆಂಬರ್ 1ನೇ ತಾರೀಕು ಬಿಟ್ಬಿಟ್ಟು ಇವರು 23ನೇ ತಾರೀಕು ಮಾಡ್ತಾ ಇದ್ದಾರೆ ಅಂದ್ರೆ, ಇಡೀ ವರ್ಷ ನಾವು ಯಾವ್ದಾದ್ರೂ ಒಂದು ಹಬ್ಬನ, ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ಬೋದು ಅಂದ್ರೆ ಅದು ಕನ್ನಡ ರಾಜ್ಯೋತ್ಸವ. ಯಾಕೆ ಅಂದ್ರೆ ಕನ್ನಡ ಭಾಷೆ ಮಾತೃಭಾಷೆ, ಕನ್ನಡದ ಭುವನೇಶ್ವರಿ ತಾಯಿ ನಮಗೆ ಮಾತೃ ತಾಯಿನೂ ಒಂದೇ. ನಮ್ಮ ಹೆತ್ತ ತಾಯಿ, ನಮ್ಮ ಮಾತೃ ಭಾಷೆಯ ತಾಯಿ ಎರಡೂ ಕೂಡ ಒಂದೇ. ಹಾಗಾಗಿ ಈ ತಾಯಿಯ ಹಬ್ಬವನ್ನ ಪ್ರತಿ ದಿವಸ ಕೂಡ ನಾವು ಮಾಡ್ಬೋದು, ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು. ನಮ್ಮ ಮನಸ್ಸಿನ ಭಾಷೆ, ನಮ್ಮ ಹೃದಯದ ಭಾಷೆ, ನಮ್ಮ ಆಲೋಚನೆಯ ಭಾಷೆ. ಭಾಷೆಗಳು ಕಲಿಬೇಕು, ಆದರೆ ನಮ್ಮ ಮಾತೃಭಾಷೆಯನ್ನ ನಾವು ಜೀವನ ಉದ್ದಕ್ಕೂ ಕೂಡ ಇದನ್ನ ಉಳಿಸ್ಬೇಕು, ಬಳಸಬೇಕು, ಬೆಳೆಸಬೇಕು. ನಾನು ಇತ್ತೀಚೆಗೆ ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಹೋಗಿದ್ದೆ. ಕಾಮನ್ವೆಲ್ತ್ ಶೃಂಗ ಸಭೆಗೆ ನಾನು ಕೇಂದ್ರ ಸರ್ಕಾರ ನಾನು ಕಳಿಸ್ಕೊಟ್ಟಿದ್ರು ಭಾರತದ ಪರವಾಗಿ. ಅಲ್ಲಿ ಸಿಡ್ನಿ ನಗರದಲ್ಲಿ ಅನೇಕ ಕನ್ನಡದ ನಮ್ಮ ಯುವಕರು ಅಲ್ಲಿ ಹೋಗಿ ನೆಲೆಸಿದ್ದಾರೆ. ಅಲ್ಲಿ ಅವರ ವಿದ್ಯಾಭ್ಯಾಸ ಮಾಡಿ ಇಲ್ಲಿಂದ ಅಲ್ಲಿ ಕೆಲಸಗಳಿಗೆ ಹೋಗಿದ್ದಾರೆ. ಅಲ್ಲಿ ನಾನು ನೋಡಿದೆ, ಅವ್ರ ಮಕ್ಕಳು ಕನ್ನಡದ ಪದ್ಯಗಳನ್ನ ಹೇಳ್ತಾ ಇದ್ರು, ಕನ್ನಡದ ಹಾಡುಗಳನ್ನ ಹೇಳ್ತಾ ಇದ್ರು, ಭರತನಾಟ್ಯ ಕಲ್ತಿದ್ರು.
ಹೊರದೇಶ ಮಾತ್ರ ಅಲ್ಲ, ಆಸ್ಟ್ರೇಲಿಯಾ ಅಂದ್ರೆ ಇನ್ನೊಂದು ಖಂಡ ಅದು. ಏಷ್ಯಾ ಖಂಡ ಬಿಟ್ಟು ಇನ್ನೊಂದು ಖಂಡ, ದೂರದ ಖಂಡ. ಒಂದ್ ದಿವಸ ಬೇಕು ಹೋಗ್ಬೇಕಂದ್ರೆ ವಿಮಾನದಲ್ಲಿ. ಹಾಗಾಗಿ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಸಂಗೀತ, ಇದನ್ನು ನಾವು ಕೂಡ ಬಹಳ ಹೆಮ್ಮೆಯಿಂದ ನಮ್ಮ ಈ ಎಲ್ಲ ಸಂಸ್ಕೃತಿಯನ್ನ ನಾವು ಉಳಿಸಿ ಬೆಳೆಸಬೇಕಾಗ್ತದೆ. ನಮ್ಮ ಮಕ್ಕಳಿಗೆ ಈಗಲಿಂದಾನೆ, ಬ್ರಿಟಿಷರು ಬಿಟ್ಟು ಹೋಗಿದ್ದಾರೆ ಇಂಗ್ಲಿಷನ್ನು, ನಾವು ಅದನ್ನು ತೆಗೆದಾಕಕ್ಕಾಗಲ್ಲ. ಈಗ ಇಂಗ್ಲಿಷ್ ಇವತ್ತು ನಮ್ಮ ಹೊಟ್ಟೆಪಾಡಿನ ಭಾಷೆ. ಇವತ್ತು ಕೆಲಸಗಳಿಗೆ ಸೇರ್ಬೇಕು, ವೈದ್ಯರಿರ್ಲಿ, ವಕೀಲರಿರ್ಲಿ, ರಾಜಕಾರಣಿಗಳಿರ್ಲಿ, ಯಾವುದೇ ವೃತ್ತಿ ಇರ್ಲಿ, ಇವತ್ತು ಇಂಗ್ಲಿಷ್ ಇಲ್ದಿರೋ ಬದುಕಲಿಕ್ಕಾಗಲ್ಲ.
ರಾಜ್ಯೋತ್ಸವ ನಗರದಲ್ಲಿ 5-6 ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ರು. ಆದ್ರೆ ಕಾಲಕ್ರಮೇಣ ಎಲ್ಲ ಮರಿತಾ ಇವತ್ತು ಮಂಚನಬಾಗನಲ್ಲಿ ಮಾತ್ರ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿಕೊಂಡು ಅದ್ರ ಜೊತೆಗೆ ವೃತ್ತಿಪರ ರೈತರು, ಕಲಾವಿದರಿಗೆ, ಸ್ಪೋರ್ಟ್ಸ್ನವ್ರಿಗೆ ಅರ್ಥಪೂರ್ಣವಾಗಿ ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ರೀತಿ ವಿಶೇಷವಾಗಿ ಶ್ರೀಧರ್ ಅವರು ಗ್ರಾಮದಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರು ಇದೇ ರೀತಿ ಇನ್ನೂ ಹೆಚ್ಚಿನ ಸೇವೆ ಮಾಡಿಕೊಂಡು ಈ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಲಿ ಅಂತ ಕೋರ್ತಾ, ಅದ್ರ ಜೊತೆಗೆ ಈ ಗ್ರಾಮದಲ್ಲಿ ವಿಶೇಷವಾಗಿ ಭುವನೇಶ್ವರಿ ಮಹಿಳಾ ಮಂಡಳಿ ಏನಿದೆಯೋ ಅವ್ರ ಪ್ರತಿಯೊಂದರಲ್ಲಿನೂ ನಿಜವಾಗೂ ಒಂದು ದೇವ್ರ ಕೆಲಸ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಈ ರೀತಿ ಸಮಾಜ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗಿ ನಮ್ಮನ್ನು ಬಿಟ್ಟು ಹೋಗಿ 14 ವರ್ಷ ಆಗಿದ್ರು ಸಹ ಅವರನ್ನ ಇವತ್ತು ನೆನೀತಾ ಇದ್ದೇವೆ. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಸಮಾಜ ಕೆಲಸಗಳನ್ನ ಇವತ್ತು ಇಡೀ ಪ್ರಪಂಚದಲ್ಲಿ ಇವತ್ತು ನೆನೀತಾ ಇದೆ. ಅದ್ರ ಜೊತೆಗೆ ಇವತ್ತು ಅವ್ರು ಕನ್ನಡದಲ್ಲಿ ಮಾತಾಡಿದ್ರು, ಅದನ್ನ ತೋರಿಸಿದ್ರು. ಎಷ್ಟು ಕಷ್ಟ ಬಿದ್ದವರು ಕನ್ನಡನ ಎಷ್ಟು ನೀಟಾಗಿ ಮಾತಾಡಿ ಕನ್ನಡದ ಬಗ್ಗೆ ಅವ್ರು ಇಟ್ಕೊಂಡಿರ್ತಕ್ಕಂಥ ಪ್ರೀತಿ ಅವರು ಸಾಯಿಬಾಬಾ ಅವರು ನಿಜವಾಗ್ಲೂ ತೋರಿಸಿದ್ರು. ಇವತ್ತು ಮುದ್ದೇನಹಳ್ಳಿನಲ್ಲಿ ಉಚಿತವಾಗಿ ಆರೋಗ್ಯ ಶಿಬಿರಗಳನ್ನ ನಡೆಸ್ತಾ ಇದ್ದಾರೆ.
ಇವತ್ತು ಮತ್ತು ನಮ್ಮ ನಾಯಕರಾದಂಥ ಭಾಷೆ ಕನ್ನಡ, ನಾವು ಕನ್ನಡ ಈ ಭಾಗದಲ್ಲಿ ಇನ್ನ ಹೆಚ್ಚು ಬೆಳೆಸ್ಬೇಕಂತ ಹೇಳ್ಬಿಟ್ಟು, ಉಳಿಸ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಚಿಕ್ಕಬಳ್ಳಾಪುರ ಏನು ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನಾಯಕರು ಏನು ಕಳೆದ ಶಾಸಕರಾಗಿ, ಮಂತ್ರಿಗಳಾಗಿ ಏನು ರಾಜ್ಯ ಅಭಿವೃದ್ಧಿ ಮಾಡಿದ್ರು, ಇವಾಗ ದೇಶದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಹೆಸರು ಇನ್ನ ಹೆಚ್ಚಿನ ರೀತಿಯಲ್ಲಿ ತಗೊಂಡೋಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರ ಜೊತೆಯಲ್ಲಿ ಎಲ್ಲರೂ ಇನ್ನ ಹೆಚ್ಚು ಗಟ್ಟಿಯಾಗಿ ನಿಂತ್ಕೊಳ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು